ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಯಾವ ಒಂದು ಸಮಯ ಹತ್ತಿರ ಬರಬಾರ್ದು ಅಂತ ಸಿದ್ದರಾಮಯ್ಯ ಅವರು ಬಯಸ್ತಾ ಇದ್ರು, ಯಾವ ಒಂದು ಸಮಯ ನನ್ನ ಹತ್ತಿರ ಸುಳಿಲೇಬಾರ್ದು ಅಂತ ಸಾಕ್ಷಾತ್ ತಾಯಿ ಚಾಮುಂಡಿ ಅವರಿಗೆ ಸಿದ್ದರಾಮಯ್ಯ ಅವರು ಪ್ರಾರ್ಥನೆ ಮಾಡ್ತಾ ಇದ್ರು, ಆ ಸಮಯ ಕೊನೆಗೂ ಈಗ ಸಿದ್ದರಾಮಯ್ಯ ಅವರಿಗೆ ಬಂದೇ ಬಿಟ್ಟಿದೆ. ಹೌದು ಗೆಳೆಯರೆ, ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನು ಪಡೆಯೋದಕ್ಕೆ ಈಗ ಹೈಕಮಾಂಡ್ ಮುಂದಾಗಿದೆ. ಹೆಚ್ಚು ಕಡಿಮೆ ಮುಂದಿನ ವಾರ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲಿದ್ದಾರೆ ಅನ್ನುವಂತಹ ಶಾಕಿಂಗ್ ಮತ್ತು ಬ್ರೇಕಿಂಗ್ ನ್ಯೂಸ್ ಕಾಂಗ್ರೆಸ್ನ ಮೂಲಗಳಿಂದಲೇ ಈಗ ಮಾಧ್ಯಮಗಳಿಗೆ ಸಿಗುತ್ತಾ ಇದೆ. ಮುಂದಿನ ವಾರ ಕಾಂಗ್ರೆಸ್ನ ಹೈಕಮಾಂಡ್ ಮತ್ತು ಕಾಂಗ್ರೆಸ್ನ ಕರ್ನಾಟಕ ರಾಜ್ಯ ಉಸ್ತುವಾರಿಯಾಗಿರುವಂತಹ KC Venugopal ಅವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಮನವೊಲಿಸ್ತಾ ಇದ್ದಾರೆ. ರಾಜೀನಾಮೆಯನ್ನು ಯಾಕೆ ಪಡೀತಾ ಇದ್ದಾರೆ ಅನ್ನೋದಕ್ಕೆ ಒಂದಷ್ಟು ಕಾರಣಗಳನ್ನು ಸ್ವತಃ AICC ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರು ಕೊಟ್ಟಿದ್ದಾರೆ. ಈ ಒಂದು ಕಾರಣಗಳನ್ನು ಸಿದ್ದರಾಮಯ್ಯ ಅವರ ಮುಂದೆ ಇಡ್ತಾರೆ. ಸಿದ್ದರಾಮಯ್ಯ ಅವರಿಗೆ ಬೇರೆ ವಿಧಿನೇ ಇರೋದಿಲ್ಲ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಆಗ್ತಾ ಇರುವಂತಹ ಪ್ರಮುಖ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಯಾವಾಗ ಈ ಮೂಡಾ ಹಗರಣ ಸಿದ್ದರಾಮಯ್ಯ ಅವರ ಕೊರಳಿಗೆ ಸುತ್ತಿಕೊಳ್ತೋ ಆಗ BJP ಅಂತೂ ಕನ್ಫರ್ಮ್ ಆಗಿ ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನು ಪಡೆದೇ ಪಡಿತೀವಿ, ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಲೇಬೇಕು ಅನ್ನುವಂತಹ ಒಂದು ಪಟ್ಟು ಹಿಡಿದು ನಿಂತಿತ್ತು. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಕೆಲವು ರಾಜಕಾರಣಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರು ಕೂಡ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲಿ ಅಂತ ಬಯಸ್ತಾ ಇದ್ರು. ಈಗ ಆ ಸಮಯ ಹತ್ತಿರ ಬಂದಿದೆ. ಹೈಕಮಾಂಡ್ನ ನಾಯಕರು ಮುಂದಿನ ವಾರ ಕರ್ನಾಟಕಕ್ಕೆ ಆಗಮಿಸ್ತಾ ಇದ್ದಾರೆ. ಅದು ಕೂಡ ಸಿದ್ದರಾಮಯ್ಯ ಅವರ ಮನಸ್ಸನ್ನು ಒಲಿಸೋದಕ್ಕೆ. ಸಿದ್ದರಾಮಯ್ಯ ಅವರ ಮನಸ್ಸನ್ನು ಒಲಿಸಿ ಒತ್ತಾಯಪೂರ್ವಕವಾಗಿ ಅನ್ನೋದಕ್ಕಿಂತ ಸಿದ್ದರಾಮಯ್ಯ ಅವರನ್ನ ಸದ್ಯದ ಪರಿಸ್ಥಿತಿ ಈ ತರಹ ಇದೆ, ಈಗ ನೀವು CM ಆಗಿ ಮುಂದುವರಿಯೋದು ಸರಿಯಲ್ಲ ಅಂತ ಅವರ ಮನಸ್ಸನ್ನು ಒಲಿಸೋದಕ್ಕೆ ರೆಡಿಯಾಗಿದ್ದಾರೆ. ಆ ಒಂದು ವಿಚಾರಕ್ಕಾಗಿ AICC ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರು ಕೆಲವು ಕಾರಣಗಳನ್ನು ಪಟ್ಟಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರಿಂದ ಯಾಕೆ ನಾವು ರಾಜೀನಾಮೆಯನ್ನು ಈ ಸಮಯದಲ್ಲಿ ಪಡಿಲೇಬೇಕು, ಈ ಒಂದು ಸಮಯದಲ್ಲಿ ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನು ಪಡಿದೇ ಇದ್ದರೆ ಪಕ್ಷಕ್ಕೆ ಯಾವ ರೀತಿಯಾಗಿ ಮುಂದೆ ದೊಡ್ಡದಾಗಿರುವಂತಹ ನಷ್ಟ ಆಗುವಂತಹ ಸಾಧ್ಯತೆ ಇದೆ ಅನ್ನೋದರ ಒಂದಷ್ಟು ಕಾರಣಗಳನ್ನು ಹೇಳಿದ್ದಾರೆ. ಅದರಲ್ಲಿ ಮೊದಲನೇ ಕಾರಣ ಏನು ಅಂದರೆ, ಯಾವಾಗ ಈ ಮೂಡಾ ಹಗರಣ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತೋ, ಯಾವಾಗ ಈ ಒಂದು ಹಗರಣ ರಾಜ್ಯಪಾಲರ ಅಂಗಳಕ್ಕೆ ಹೋಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ತಲ್ಲ, ಆ ಸಮಯದಲ್ಲೂ ಕೂಡ ಪಕ್ಷ ನಿಮ್ಮ ಪರವಾಗಿ ಗಟ್ಟಿಯಾಗಿ ನಿಂತ್ಕೊಂಡಿದೆ, ಪಕ್ಷ ನಿಮ್ಮ ಪರವಾಗಿ ಕಾನೂನು ಹೋರಾಟಕ್ಕೆ ನಿಂತುಕೊಂಡು ನಿಮಗೆ ಸಾಥ್ ಕೊಟ್ಟಿದೆ. ಇವನ್ Rahul Gandhi ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ ಮತ್ತು ಸೋನಿಯಾ ಗಾಂಧಿ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಯಾವಾಗ ಈ ಒಂದು ಪ್ರಾಸಿಕ್ಯೂಷನ್ ವಿಚಾರವಾಗಿ ನೀವು ಹೈಕೋರ್ಟ್ಗೆ ಹೋದ್ರಲ್ಲ, ಆ ಒಂದು ಸಮಯದಲ್ಲಿ ಸ್ವತಃ ಕಾಂಗ್ರೆಸ್ ಪಕ್ಷದ ಅಧಿಕೃತ ಲಾಯರ್ ಆಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಅವರನ್ನು ಕಾಂಗ್ರೆಸ್ ಹೈಕಮಾಂಡೇ ಕಳುಹಿಸಿಕೊಟ್ಟಿದೆ. ಇಷ್ಟೆಲ್ಲ ನಿಮಗೆ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಮಾಡಿರುವಾಗ ಈಗ ನಿಮ್ಮ ಮೇಲೆ ಇಡಿಯಲ್ಲಿ ಎರಡೆರಡು ECIR ಆಗಿದೆ. ಸೊ ಮುಂದೆ ಇಡಿ ರೇಡ್ ಏನಾದರೂ ಆಗಿ ನೀವು ಅರೆಸ್ಟ್ ಆಗುವಂತಹ ಸ್ಥಿತಿ ಬಂದಾಗ ಪಕ್ಷಕ್ಕೆ ದೊಡ್ಡ ರೀತಿಯಾಗಿ ಮುಜುಗರ ಆಗುತ್ತೆ. ಅದರ ಜೊತೆಗೆ ನೀವು ಕೂಡ ಅವಮಾನಿತರಾಗಿ ಮುಖ್ಯಮಂತ್ರಿಯಿಂದ ಕೆಳಗಡೆ ಇಳಿಬೇಕಾಗತ್ತೆ. ಸೊ ಆ ಹಂತಕ್ಕೆ ಹೋಗೋದು ಬೇಡ. ಸದ್ಯ ನೀವು ರಾಜೀನಾಮೆಯನ್ನು ಕೊಟ್ಟು ಬಿಡಿ. ರಾಜೀನಾಮೆಯನ್ನು ಕೊಟ್ಟರೆ ನೀವು ಪಕ್ಷಕ್ಕೆ ಮಾಡಿರುವಂತಹ ಆ ಒಂದು ಉಪಕಾರ ಆಗುತ್ತೆ. ನಾವು ಯಾವಾಗ ನಿಮ್ಮ ಸಮಯಕ್ಕೆ ನಿಂತುವಲ್ಲ, ಈಗ ನಿಮ್ಮ ಸಹಕಾರವೂ ಕೂಡ ಪಕ್ಷಕ್ಕೆ ಅಷ್ಟೇ ಮುಖ್ಯ. ಮತ್ತು ನಿಮ್ಮನ್ನು ನಾವು ಈ ರೀತಿಯಾಗಿ ಅಂದರೆ ಅರೆಸ್ಟ್ ಆಗುವಂತಹ ಸಂದರ್ಭ ಬಂದು ರಾಜೀನಾಮೆಯನ್ನು ಪಡೆಯೋದಕ್ಕೆ ನಮಗೆ ಇಷ್ಟ ಇಲ್ಲ ಅನ್ನುವಂತಹ ಒಂದು ಕಾರಣ ಕೊಟ್ಟಿದ್ದಾರೆ. ಎರಡನೇ ಕಾರಣ ಏನು ಅಂದರೆ, ಅದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಹಾರಾಷ್ಟ್ರ ಚುನಾವಣೆ, ಮಹಾರಾಷ್ಟ್ರ ಕರ್ನಾಟಕದ ಪಕ್ಕದ ರಾಜ್ಯ. ಈ ಒಂದು ವಿಚಾರವನ್ನು ಮಹಾರಾಷ್ಟ್ರದಲ್ಲಿ BJP ಚುನಾವಣಾ ಅಸ್ತ್ರವಾಗಿ ಬಳಸ್ಕೊಂಡೇ ಬಳಸ್ಕೊಳ್ಳುತ್ತೆ. ಕರ್ನಾಟಕದಿಂದ ಬಹಳ ದೂರ ಇರುವಂತಹ ಹರಿಯಾಣದಲ್ಲಿ ಸ್ವತಃ ನರೇಂದ್ರ ಮೋದಿ ಅವರೇ ಕರ್ನಾಟಕದ ಮೂಡಾ ಹಗರಣದ ವಿಚಾರವನ್ನು ಚುನಾವಣಾ ಭಾಷಣದಲ್ಲಿ ಮಾಡ್ತಾರೆ ಅಂದರೆ ಆ ಹರಿಯಾಣದಲ್ಲಿ ದೊಡ್ಡ ಮಟ್ಟಿಗೆ ಅದು ಎಫೆಕ್ಟ್ ಆಗಲಿಕ್ಕಿಲ್ಲ. ಯಾಕೆಂದರೆ ಹರಿಯಾಣ ಕರ್ನಾಟಕದಿಂದ ಬಹಳ ದೂರ ಇದೆ. ಆದರೆ ಪಕ್ಕದ ಮಹಾರಾಷ್ಟ್ರ ದೊಡ್ಡ ಎಫೆಕ್ಟ್ ಆಗುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಈ ಒಂದು ವಿಚಾರ ಮಹಾರಾಷ್ಟ್ರದ ಒಂದು ಚುನಾವಣೆಯ ಮೇಲೆ ದೊಡ್ಡ ರೀತಿಯಾಗಿರುವಂತಹ ಎಫೆಕ್ಟ್ ಬೀಳುತ್ತೆ. ಈಗ ಅಂದರೆ ಈ ಸಂದರ್ಭದಲ್ಲಿ ಅಲ್ಲಿ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುವ ಅವಕಾಶಗಳು ಅವೆಲ್ಲವೂ ಕೂಡ ಇವೆ. ಇಂತಹ ಸಂದರ್ಭದಲ್ಲಿ ನಿಮ್ಮಿಂದ ಅಲ್ಲಿ ನಾವು ಕಳೆದುಕೊಳ್ಳೋದು ಬೇಡ. ಹಾಗಾಗಿ ಈ ಸಮಯದಲ್ಲಿ ನೀವು ರಾಜೀನಾಮೆಯನ್ನು ಕೊಡೋದು ಸೂಕ್ತ ಅನ್ನುವಂತಹ ಈ ಎರಡು ಪ್ರಮುಖ ಕಾರಣಗಳನ್ನು AICC ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರು ಈಗ ಹೇಳಿದ್ದಾರೆ. ಇದೇ ವಿಚಾರವನ್ನು ಹೇಳಿ ಮನಸ್ಸನ್ನು ಒಲಿಸೋದಕ್ಕೆ ಸ್ವತಃ ಕಾಂಗ್ರೆಸ್ನ ಹೈಕಮಾಂಡೇ ಕರ್ನಾಟಕಕ್ಕೆ ಬರ್ತಾ ಇದೆ. ಇನ್ನು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅಂದರೆ ಸಿದ್ದರಾಮಯ್ಯ ಅವರಿಗೆ ಒಂದಷ್ಟು ಆಫರ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಏನದು ಆಫರ್? ಮೊದಲನೇ ಆಫರ್ ಏನು ಅಂದರೆ, ನೀವು ಯಾವಾಗ ಈ ಅಗ್ನಿ ಪರೀಕ್ಷೆಯಿಂದ ಎಲ್ಲವನ್ನ ಮುಗಿಸ್ಕೊಂಡು ವಾಪಸ್ ಬರ್ತೀರಲ್ಲ, ಈ ಒಂದು ಕೇಸಿಂದ ಕ್ಲೀನ್ ಚೀಟ್ ಪಡೆದುಕೊಂಡು ಕಾನೂನಾತ್ಮಕವಾಗಿ ನೀವು ಹೋರಾಟ ಮಾಡಿ ವಾಪಸ್ ಬರ್ತೀರಲ್ಲ, ಆಗ ನಿಮ್ಮನ್ನೇ ಮುಖ್ಯಮಂತ್ರಿಯಾಗಿ ಮಾಡ್ತೀವಿ ಅನ್ನುವಂತಹ ಮೊದಲನೇ ಆಫರನ್ನು ಕೊಟ್ಟಿದೆ. ಇನ್ನು ಎರಡನೇ ಆಫರ್, ನಿಮ್ಮಿಂದ ನಾವು ರಾಜೀನಾಮೆಯನ್ನು ಪಡೆದ ತಕ್ಷಣ ನಿಮ್ಮನ್ನು ನಾವು ಸೈಡ್ ಲೈನ್ ಮಾಡೋದಿಲ್ಲ, ನಿಮಗೆ ಯಾವ ಸ್ಥಾನಮಾನವನ್ನು ಕೊಡಬೇಕಲ್ಲ ಆ ಎಲ್ಲ ಸ್ಥಾನಮಾನವನ್ನು ಕೊಡ್ತೀವಿ ಮತ್ತು ಕಾನೂನಾತ್ಮಕವಾಗಿ ನೀವೇನು ಹೋರಾಟ ಮಾಡಬೇಕು ಅಂತ ಇದ್ದೀರಲ್ಲ ಆ ಎಲ್ಲ ಹೋರಾಟಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮತ್ತು ಹೈಕಮಾಂಡ್ ಸ್ವತಃ Rahul Gandhi ಅವರು ಮತ್ತು ಸೋನಿಯಾ ಗಾಂಧಿ ಅವರು ನಿಮ್ಮ ಜೊತೆಗೆ ನಿಂತ್ಕೊಳ್ತಾರೆ ಅನ್ನುವಂತಹ ಎರಡನೇ ಆಫರನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಮುಂದೆ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಒಂದು ಡಿಸಿಷನ್ ಮೇಕರ್ ಆಗಿರ್ತೀರಿ. ಯಾವಾಗ ಈ ಒಂದು ಚುನಾವಣೆ ಮುಗಿದ ಬಳಿಕ, ಅಂದರೆ ಮುಂದಿನ ಚುನಾವಣೆಯ ಹೊತ್ತಿಗೆ ಸಿದ್ದರಾಮಯ್ಯ ಅವರು ಚುನಾವಣಾ ರಾಜಕಾರಣದಿಂದ ದೂರ ಉಳಿತೀನಿ ಅಂತ ಅವರು ಹೇಳ್ಕೊಂಡೇ ಬಿಟ್ಟಿದ್ದಾರೆ. ಸೊ ಆ ಒಂದು ಕಾರಣಕ್ಕಾಗಿ ಮುಂದೆ ನೀವು ಕರ್ನಾಟಕದ ಕಾಂಗ್ರೆಸ್ ವಿಚಾರದಲ್ಲಿ ನೀವು ಒಂದು ರೀತಿಯಾಗಿ ಡಿಸಿಷನ್ ಮೇಕರ್ ಆಗಿರ್ತೀರಾ. ಸೊ ಹಾಗಾಗಿ ಸದ್ಯ ನೀವು ನಮ್ಮ ಜೊತೆ ಸಹಕಾರ ಮಾಡಿ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ. ಇನ್ನು ಪ್ರಮುಖವಾಗಿ ಬಹಳ ಮುಖ್ಯವಾಗಿ ಕೊಟ್ಟಿರುವಂತಹ ಆಫರ್, ಯಾಕೆಂದರೆ ಇದು ಸಿದ್ದರಾಮಯ್ಯ ಅವರಿಗೆ ಈ ಆಫರ್ ಬೇಕೇ ಬೇಕು, ಇಲ್ಲ ಅಂದರೆ ಬಹಳ ಮುಂದೆ ತೊಂದರೆ ಆಗತ್ತೆ. ಅದೆಲ್ಲವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸಿದ್ದರಾಮಯ್ಯ ಅವರಿಗೆ ಒಂದು ಆಫರನ್ನು ಕೊಡಲಿದ್ದಾರೆ. ಏನು ಆಫರ್ ಅಂದರೆ, ನೀವು ಯಾರನ್ನ ಸೂಚಿಸ್ತೀರಲ್ಲ ಅವರನ್ನೇ ನಾವು ಮುಖ್ಯಮಂತ್ರಿಯಾಗಿ ಮಾಡ್ತೀವಿ, ನೀವು ಇಂಥವರನ್ನ ಮುಖ್ಯಮಂತ್ರಿಯಾಗಿ ಮಾಡಿ ಅಂತ ಸೂಚಿಸಿ ಅವರ ಅರ್ಹತೆ ಅವೆಲ್ಲವನ್ನ ತಿಳಿದುಕೊಂಡು ನಾವೇ ಮುಖ್ಯಮಂತ್ರಿಯಾಗಿ ಮಾಡ್ತೀವಿ, ಅಥವಾ ಕೆಲವು ಹೆಸರುಗಳನ್ನು ನಾವು ನಿಮಗೆ ಸೂಚಿಸ್ತೀವಿ. ಅಂದರೆ ಹೈಕಮಾಂಡ್ ಸೋನಿಯಾ ಗಾಂಧಿ ಅವರು ಮತ್ತು Rahul Gandhi ಅವರು ಚರ್ಚಿಸಿ ಈಗ ಒಂದೆರಡು ಹೆಸರುಗಳನ್ನು ಫೈನಲ್ ಮಾಡ್ಕೊಂಡಿದ್ದಾರಲ್ಲ, ಆ ಹೆಸರುಗಳನ್ನು ನಾವು ಸೂಚಿಸ್ತೀವಿ, ಅವರಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನು ನೀವೇ ಸೆಲೆಕ್ಟ್ ಮಾಡಿಕೊಳ್ಳಿ. ಸೊ ನಿಮ್ಮ ಆಯ್ಕೆಯೇ ಅಂತಿಮ. ನೀವು ಏನಾದರೂ ಇಂಥವರನ್ನು CM ಮಾಡಿ ಅಂತ ನಮಗೆ ಸೂಚಿಸಿದ್ದೇ ಆದಲ್ಲಿ ನಾವು ಅಂಥವರನ್ನು CM ಮಾಡ್ತೀವಿ. ಅದರ ಜೊತೆ ಜೊತೆಗೆ ಕರ್ನಾಟಕದ ಕಾಂಗ್ರೆಸ್ನ ರಾಜಕಾರಣದ ಎಲ್ಲ ಒಂದು ಹಿಡಿತಗಳು ನಿಮ್ಮ ಕೈಯಲ್ಲಿಯೇ ಇರುತ್ತೆ ಅನ್ನುವಂತಹ ಆಫರನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಈಗ ನೀವು ರಾಜೀನಾಮೆಯನ್ನು ಕೊಡೋದು ಸೂಕ್ತ, ಇನ್ನು ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ಚುನಾವಣೆಗಳಿಗೆ ಅಸ್ತ್ರವಾಗಿ ಆಗೋದು ಬೇಡ ಅಂತ ಈಗ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಈ ನಿರ್ಧಾರ ಬಹಳ ಹಿಂದೆಯೇ ಆಗಬೇಕಾಗಿತ್ತು. ಯಾವಾಗ Mallikarjun Kharge ಅವರು ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವನಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ರಲ್ಲ, ಆಗಲೇ ಕಾಂಗ್ರೆಸ್ನಲ್ಲಿ ಕನ್ಫರ್ಮ್ ಆಗಿ ಹೋಗಿತ್ತು. ಏನು ಅಂದರೆ CM ಬದಲಾಗುತ್ತಾರೆ ಅನ್ನುವಂತಹ ವಿಚಾರ. ಈಗ ಮೂಡ ಹಗರಣದ ವಿಚಾರಕ್ಕೆ ಬರೋದಾದರೆ ಸಿದ್ದರಾಮಯ್ಯ ಅವರಿಂದ ಯಾವುದೇ ರೀತಿಯಾಗಿರುವಂತಹ ಕಾನೂನಾತ್ಮಕ ಹೋರಾಟದ ಒಂದು ನಡೆಯೂ ಕೂಡ ಗೊತ್ತಾಗ್ತಾ ಇಲ್ಲ. ಇನ್ನು ED ಅಧಿಕಾರಿಗಳು ಕೂಡ ಈಗ ನೋಟಿಸ್ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಅದರಲ್ಲಿ ಅವರ ಪತ್ನಿ ಪಾರ್ವತಿ ಅವರಿಗೂ ನೋಟಿಸನ್ನು ಕೊಡ್ತಾರೆ, ಪುತ್ರ ಯತೀಂದ್ರ ಅವರಿಗೂ ನೋಟಿಸನ್ನು ಕೊಡ್ತಾರೆ ಮತ್ತು ಸಿದ್ದರಾಮಯ್ಯ ಅವರಿಗೂ ನೋಟಿಸನ್ನು ಕೊಡ್ತಾರೆ. ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಅವರ ಆಪ್ತ ಅಂತ ಕರೆಸ್ಕೊಳ್ಳುವಂತಹ ಭೈರತಿ ಸುರೇಶ್ ಅವರಿಗೂ ಕೂಡ ನೋಟಿಸ್ ಕೊಡುವಂತಹ ಎಲ್ಲ ಸಾಧ್ಯತೆಗಳಿದೆ. ಇದು ಗೆಳೆಯರೆ, ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆಯನ್ನು ಪಡೆಯೋಕೆ ಮಾಡ್ತಾ ಇರುವಂತಹ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.